ತಾಲೂಕಿನ ಜನತೆಗೆ ಮಹಾಶಿವ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಎಲ್ಲರೂ ಕೂಡ ಶಾಂತಿ ಸಂತೋಷದ ಜೀವನ ಮಾಡೋಂಥ ಅವಕಾಶ ಭಗವಂತ ಕಲ್ಪಿಸ್ಕೊಡ್ಲಿ. ಎಲ್ಲರ ಮನೇಲೂ ಕೂಡ ಶಾಂತಿ ನೆಲೆಸಲಿ. ನಾಡಿನಾದ್ಯಂತ ಎಲ್ಲರೂ ಕೂಡ ಒಳ್ಳೆಯದಾಗಂಥ ಅವಕಾಶ ಭಗವಂತ ಶ್ರೀ ಗಂಗಾಧರೇಶ್ವರ ಅನ್ನೋದೇವ್ರು ಕಲ್ಪಿಸ್ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಪ್ರತಿ ವರ್ಷವೂ ಕೂಡ ವಲ್ಕಲ್ ಮಠಕ್ಕೆ ಈ ದಿನ ಏನು ಮಕರ ಸಂಕ್ರಾಂತಿ ಹಬ್ಬದ ದಿವಸ ಇಲ್ಲಿ ಬರ್ತಕ್ಕಂಥದ್ದು ವಿಶೇಷತೆ ನನಗೆ. ಸುಮಾರು ಹದಿಮೂರು ವರ್ಷದಿಂದ ಕೂಡ ಇಲ್ಲಿ ಮಕ್ಕಳ ಜೊತೆ ಬಂದು ಒಂದು ಅರ್ಧ ಗಂಟೆ ಒಂದು ಅವರ್ ಇದ್ದು ಹೋಗ್ಬೇಕು ಅಂತಕ್ಕಂಥ ಭಾವನೆ ನಂದು. ಅದೇ ರೀತಿ ಇವತ್ತು ಕೂಡ ಬಂದಿದ್ದೀನಿ, ಅವ್ರ ಜೊತೆ ಕಾಲ ಕಳೆದಿದ್ದೀನಿ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಸುಮಾರು ಎಂಟರಿಂದ ಹದಿನೈದು ಡಿಸ್ಟಿಕ್ಕು ಮಕ್ಕಳು, ಅನಾಥ ಮಕ್ಕಳು, ಬಡವ್ರ ಮಕ್ಕಳು, ತಂದೆ ತಾಯಿ ಇಲ್ತಕ್ಕಂಥವ್ರು ಸುಮಾರು ಜನ ಬಂದಿಲ್ಲ, ವಾಸ ಮಾಡ್ತಾರೆ. ಪಾಪ ಸ್ವಾಮೀಜಿಯವರು ಅವರೆಲ್ಲರೂ ಕೂಡ ನಿಗಾ ಮಾಡೋದ್ರ ಜೊತೆಗೆ ಅವ್ರಿಗೆ ಊಟಕ್ಕೆ, ಬಟ್ಟೆಗೆ ಏನಕ್ಕೂ ಕೊರತೆ ಇಲ್ಲದ ರೀತಿಯಲ್ಲಿ ಸ್ವಾಮೀಜಿಯವ್ರ ಪಾಪ ಎಲ್ಲೆಲ್ಲೆಲ್ಲಿ ಭಿಕ್ಷೆ ಬಿಡ್ತಾರೋ ಗೊತ್ತಿಲ್ಲ, ಅವರೆಲ್ಲರೂ ಸಾಕಂತ ಕೆಲಸ ಮಾಡ್ತಾರೆ. ಆ ಮಲೆ ಮಹದೇಶ್ವರರ ಆಶೀರ್ವಾದ ಸ್ವಾಮೀಜಿಗೆ ಮೇಲೆ ಇರ್ತಕ್ಕಂಥ ಮಕ್ಕಳ ಮೇಲೆ ಇರ್ತಕ್ಕಂಥ ನಂದು ಕೂಡ ಬೈಕೆ. ನಾನು ಅವ್ರ ಜೊತೆ ಇದ್ದೀನಿ. ನಮಗೆಲ್ಲ ಒಂದು ಕಡೆ ಸುಮಾರು ಜನ ಈ ಹೊಸ ವರ್ಷ ಬಂದು ಅದು ಇದು ಜನ ಎಷ್ಟೆಷ್ಟೋ ಕೋಟ್ಯಾಂತರ ರೂಪಾಯಿ ದುಡ್ಡೆಲ್ಲ ಖರ್ಚು ಮಾಡ್ತಾರೆ. ಇವತ್ತು ಶಿವಕುಮಾರ್ ಸ್ವಾಮೀಜಿನ ಯಾವ ರೀತಿ ನೆನೆಸ್ಕೊಂಡ್ರು ಕೂಡ ಸಾಲದು. ಅದರಲ್ಲಿ ಇದೊಂದು ಚಿಕ್ಕ ಮಠ ಈ ಥರದವೆಲ್ಲ ಇಂಥ ಜಾಗಗಳಲ್ಲಿ ಅಕಸ್ಮಾತು ನಡೀತಾ ಇರ್ತಕ್ಕಂಥವ್ರು, ಸಮಾಜಕ್ಕೆ ಏನಾದ್ರು ಸೇವೆ ಸಲ್ಲಿಸ್ಬೇಕು ಅಂತ ಇರ್ತಕ್ಕಂಥವ್ರು, ಆಮೇಲೆ ಏನೋ ಹೆಸ್ರಿಗೋಸ್ಕರ ದಾನ ಮಾಡೋದಲ್ಲ, ಅವಶ್ಯಕತೆ ಇದ್ದವ್ರಿಗೆ ಮಾತ್ರ ಸಹಾಯ ಮಾಡ್ತಕ್ಕಂಥದ್ದು ಮನೋಭಾವನೆ ಇದ್ದರೆ ಇಂಥ ಕಡೆ ಬಂದು ಜನ ಸಹಾಯ ಮಾಡಲಿ ಅಂತಕ್ಕಂಥ ನನ್ನ ಕೋರಿಕೆ. ತಾಲೂಕಲ್ಲಿರ್ತಕ್ಕಂಥ ಜನ ಯಾರಿಗಾದರೂ ಕೂಡ ಏನಾದರೂ ಮನೋಭಾವನೆ ದಾನ ಧರ್ಮ ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿ ಬಂದರೆ ಆ ಮಕ್ಳುಗಳ ಭಾವನೆಗಳು ಏನು ಅಂತಕ್ಕಂಥದ್ದು ಅರ್ಥ ಆಗ್ತದೆ. ಆದ ಕಾರಣ ಅವ್ರಿಗೆ ಮುಂದಿನ ದಿನಗಳಾದ್ರು ಒಳ್ಳೇದಾಗಾರೆ ಯಾವುದೂ ಕೂಡ ಸಂಶಯ ಇಲ್ಲ. ಬಟ್ ಆದರೆ ಈ ಚಿಕ್ಕ ವಯಸ್ಸಿಗೆ ತಂದೆ ತಾಯಿ ತಾಯಿ ಕಳ್ಕೊಂಡು ಪ್ರೀತಿ ವಿಶ್ವಾಸ ಇಲ್ಲದೆ ಬಂಧು ಬಳಗ ಬಿಟ್ಟು, ಈಗ ನಾವು ನಮ್ಮ ಮಕ್ಕಳನ್ನು ದೂರ ಬಿಟ್ಟಿರ್ತೀವ, ಅದು ಎಷ್ಟು ಮನಸ್ಸಿಗೆ ನೋವಾಗಂಥ ಸಂಗಾತಿ ಇದು ಅಂತಂದರೆ ಹೇಳ್ಬಾರ್ದು ಅದನ್ನು. ಆ ರೀತಿಯಾದ ನೋವಿನ ಸಂಗಾತಿ ಇಲ್ಲಿ ಬಂದರೆ ಕಾಣ್ತದೆ. ಎಷ್ಟೋ ಜನಕ್ಕೆ ತಂದೆ ತಾಯಿನೇ ಇಲ್ಲ, ಇದ್ರೂ ಕೂಡ ನೋಡಲಿಕ್ಕಾಗಲ್ಲ. ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ, ಬಿಜಾಪುರ, ಗದಗ ಎಲ್ಲ ಕಡೆಯಿಂದಲೂ ಬಂದವ್ರೆ, ಎಲ್ಲ ಮಕ್ಕಳು ಅವರೇ. ಇದು ಭಾಳ ನೋವಿನ ಸಂಗಾತಿ, ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಬಟ್ ಆ ಭಗವಂತ ಅವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಬೋದಷ್ಟೇ.
ನೀವು ಮಕ್ಕಳ ಜೊತೆ ಕೂತ್ಕೊಂಡು ಊಟ ಮಾಡಿದ್ರ?
ಅದೇನು ವಿಶೇಷತೆ ಇಲ್ಲ, ನಾವು ಕೂಡ ಅತೀ ಕಡು ಬಡತನದಿಂದ ಬಂದಿರತಕ್ಕಂಥ ಜೀವನ. ಒಂದು ಇವತ್ತು ನೋಡೋಕ್ಕೆ ವೈಟ್ ಶರ್ಟು ಬ್ಲ್ಯಾಕ್ ಪ್ಯಾಂಟ್ ಹಾಕಿರ್ಬೋದು. ಆ ಬಡತನ ಏನು ಅಂತಕ್ಕಂಥದ್ದು ನಾವು ವಾರಕ್ಕೆ ಒಂದೇ ಸತಿ ನಮ್ಮ ಮನೆಗೆ ಅನ್ನ ಮಾಡ್ತಿದ್ದೆ, ಅಂಥ ಒಂದು ಕಡು ಬಡತನದಲ್ಲಿ ಹುಟ್ಟು ಬಂದಿರತಕ್ಕಂಥ ಜೀವನ ಅಂದು ಇಂಥವೆಲ್ಲ ನೋಡಿದ್ರೆ ಮನಸ್ಸು ಕರಗ್ತದೆ ನನಗೆ. ನನಗೇನು ವಿಶೇಷತೆ ಏನಲ್ಲ, ನಾವು ಬಡತನದಲ್ಲಿ ಬಂದಿರತಕ್ಕಂಥವ್ರು. ಅವ್ರ ಜೊತೆ ನನಗೆ ವರ್ಷದಲ್ಲಿ ಎಲ್ಲೂ ಕೂಡ ನೆಮ್ಮದಿ ಸಿಗಲಿಲ್ಲ ಅಂದರೆ ಈ ಸಂಕ್ರಾಂತಿ ಹಬ್ಬದ ದಿವಸ ಅಂತೂ ನೆಮ್ಮದಿ ಸಿಕ್ಕೇ ಸಿಗ್ತದೆ. ನಾನು ಈ ಜಾಗದಲ್ಲಿ ಬಂದು ಟೈಮ್ ಪಾಸ್ ಮಾಡ್ಕೊಂಡು ಮಧ್ಯಾಹ್ನಕ್ಕೆ ಬಂದು ಸಂಜೆವರೆಗೂ ಹುಡುಗ್ರ ಜೊತೆ ಕಾಲ ಕಳೀತೀನಲ್ಲ, ನನಗೆ ಎಷ್ಟೋ ಸಾವಿರಾರು ಕೋಟಿ ಲಾಭ ಬಂದಷ್ಟು ಆನಂದ ಅವ್ರ ಜೊತೆ ಇದ್ದರೆ. ಅವ್ರ ರಾಜಕೀಯದಲ್ಲಿ ಆಗೋದು ಬಿಡೋದು ಬೇರೆ ವಿಚಾರ, ಬಟ್ ಇಂಥ ವಾತಾವರಣ ಎಲ್ಲೂ ಕೂಡ ಸಿಗಲ್ಲ ನನಗೆ. ಆದ ಕಾರಣ ಅದೇನು ವಿಶೇಷತೆ ಏನಲ್ಲ, ನಾನು ಅವ್ರ ಜೊತೆ ನಮ್ಮದು ಇದಕ್ಕಿನ್ನ ಕಡು ಬಡತನ ನಾವು ಜೀವನ ಮಾಡ್ಕೊಂಬಂದಿರತಕ್ಕಂಥ ಜೀವನ ನಂದು. ಏನು ವಿಶೇಷತೆ ಕಲಿಸೋದು ಬೇಡ, ನನಗೆ ಭಾಳ ಸಂತೋಷ ಕೊಡ್ತದೆ ಅದು. ಆ ಮಕ್ಳ ಜೊತೆ ಅಲ್ಲಿ ಊಟ ಚೆನ್ನಾಗಿತ್ತಾ, ಅಕಸ್ಮಾತ್ ಕ್ಲೀನಾಗಿ ಮಾಡ್ತಾವ್ರಾ ಇಲ್ವಾ ಅಂತ ಏನು ಪ್ರಶ್ನೆ ಮಾಡ್ಕೊಂಡು ಅವ್ರ ಜೊತೆ ಊಟ ಮಾಡೋದ್ರಲ್ಲಿ ಮನಸ್ಸು ತೃಪ್ತಿ ಐತೆ. ಆ ಭಗವಂತ ನನಗೇನಾದ್ರು ಆಯಸ್ಸು ಶಕ್ತಿ ಕೊಡೋದಿದ್ರೆ ಆ ಮಕ್ಕಳಿಗೆ ಮತ್ತು ಈ ಮಠಕ್ಕೆ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ನಿನ್ನೆಯಿಂದ ಒಂದು ಸ್ವಲ್ಪ ಮಾಗಡಿ ನೆಲಮಂಗಲ ವಿಚಾರ ಹರಿದಾಡ್ತಾ ಇದೆ, ನಿಮಗೂ ಗೊತ್ತಾ?
ನಾನು ಮಾಧ್ಯಮದಲ್ಲಿ ಕೆಲವು ಕಡೆ ನೋಡಿದ್ದೀನಿ, ಏನೋ ಗೊಂದಲ ಆಗೈತೆ ಅರ್ಶಿನಕುಂಟೆ ಆ ಭಾಗ ಸೋಲೂರು ಹಾಗೆ ಹೀಗೆ ಡಾಬಸ್ಪೇಟೆ ಅಂತ ನೆಲಮಂಗಲ ಸೋಲೂರು ಮಾಗಡಿ ಅಂತೇಳಿ ಅರ್ಶಿನಕುಂಟೆ ವಿಚಾರ ಗೊಂದಲ ಆಗ್ತದೆ. ಬಟ್ ಸರಿಯಾದ ಮಾಹಿತಿ ಇಲ್ಲ ನನಗದು. ಅದೇನು ಅಂತೇಳಿ ಮಾಹಿತಿ ತಗೊಂಡು ಅದು ಏನು ಮಾಡಬೇಕು, ಯಾರಿಗೆ ಏನು ತೊಂದರೆ ಆಗೈತೆ, ಅನ್ಯಾಯ ಆಗೈತೆ ಅಂತ ಕಂಡು ವಿಚಾರ ಮಾಡಿ ಮುಂದಿನ ತೀರ್ಮಾನನ ಮುಂದಿನ ದಿನಗಳಲ್ಲಿ ತಿಳಿಸೋಂಥ ಪ್ರಯತ್ನ ಮಾಡ್ತೀನಿ.
ಹೋರಾಟ ಶುರುವಾಗಿದ್ದು ಅಶ್ನುಗುಂಟೆಯಿಂದ ಅಂತ ಕೂಡ ಹೇಳ್ತಾ ಇದ್ದಾರೆ.
ಸರಿ, ಬಟ್ ಅರ್ಶಿನಕುಂಟೆ ಏನು ಅನ್ಯಾಯ ಆಗೈತೆ ಅಂತ ನನಗೆ ಗೊತ್ತಾಗಬೇಕಲ್ಲ. ಅರ್ಶಿನಕುಂಟೆ ಹೋರಾಟ ಶುರುವಾಗಿರ್ಬೇಕು. ಇಡೀ ತಾಲೂಕು ಜನತೆ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಹೋರಾಟ ಮಾಡೋದು ನೆಲಮಂಗಲ ತಾಲೂಕಿಗೆ ಸೇರಿಸ್ಬೇಕು ಸೋಲೂರ್ನ ಅಂತೇಳಿ. ಆದ ಕಾರಣ ಅಲ್ಲೇನಾಗೈತೆ, ಏನು ಸಮಸ್ಯೆ ಏನು ಅಂತ ತಿಳ್ಕೊಂಡು ಮುಂದೆ ಅದನ್ನು ಏನು ಮಾಡಬೇಕು, ಕಾನೂನು ರೀತಿ ಹೋರಾಟ ಮಾಡ್ಬೇಕಾ ಅಥವಾ ಶಾಸಕರನ್ನ ಎಚ್ಚರಿಸೋಂಥ ಕೆಲಸ ಮಾಡ್ಬೇಕಾ, ಏನು ಮಾಡಬೇಕು ಅಂತ ನೋಡ್ತೀವಿ. ನಮಗಿನ್ನೂ ಸರಿಯಾದ ಮಾಹಿತಿ ಇಲ್ಲ. ವಾಟ್ಸಪ್ಪು ಫೇಸ್ಬುಕ್ಕಲ್ಲೆಲ್ಲ ಕೆಲವು ಜನ ಹಾಕೋರು ಅದನ್ನೇನೋ ನಮ್ಗೆ ಅನ್ಯಾಯ ಆಗೈತೆ ಹಾಗೆ ಹೀಗೆ ಅಂತೇಳಿ. ನನಗೆ ಸರಿಯಾದ ಮಾಹಿತಿ ಇಲ್ಲ. ಅದು ಮಾಹಿತಿ ತಗೊಂಡು ಮುಂದೆ ಏನು ಮಾಡಬೇಕು ಅಂತ ಮಾತಾಡ್ತೀನಿ. Thank you.